ಓ,
ಹುಲಿ ಅದ್ರ ಮೇಲೆ ಮಲಗಿರೋದು ವಿಡಿಯೋ ಮಾಡಿ, ಜೂಮ್ ಮಾಡಿ.
ಎಲ್ಲೇ ಮನೆಗಿದ್ದ? ಓಹೋ, ಸಖತ್ತಾಗದ.
ಇದ್ದಾವ ಇಲ್ಲಿ ನಿಜಲೂ ಸಿಂಹ ಎಲ್ಲ.
ಇದೇ ಫಸ್ಟ್. ಆ ಕಡೆ ಎಲ್ಲ ತೋರ್ಸು. ಫೋಟೋ ಬಿಡು, ಹಂಗೆ ನೀಟಾಗಿ ಒಂದು ಫೋಟೋ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Kannada Raghu life ಸ್ವಾಗತ. ನೋಡಿ, ನನ್ನ ಸ್ನೇಹಿತರು ಕೂಡ ನಮ್ಮ ಜೊತೆಲಿದ್ದಾರೆ. ಇವಾಗ ನಮ್ಮ ಬೆಳಗಿರಿನ ಬೆಟ್ಟ ಮತ್ತು ಕೆ ಗುಡಿ ಎರಡು ಕೂಡ ನಾವು ಪ್ಲೇಸ್ ನೋಡೋಕೆ ಹೋಗ್ತಿದ್ದೀವಿ. ಹಾಗೆ ಕವರ್ ಈಗ ನಮ್ಮ ಹಿಂದ್ಗಡೆ ನಮ್ಮ ದೊಡ್ಡಪ್ಪ ಮಗ ಮತ್ತು ನನ್ನ ಮಗ ಮೂರು ಜನ ಬೈಕಲ್ಲಿ ಹೋಗ್ತಿದ್ದೀವಿ. ನೋಡಿ, ನಮ್ಮ ಹಸಿರು ಫುಲ್ಲು, ಯಾವ ಕಡೆ ನೋಡಿದ್ರು ಹಸಿರು ಸ್ನೇಹಿತರೆ. ನೋಡೋಕ್ಕೂ ಒಳ್ಳೆ ಲೊಕೇಶನ್ ಕೂಡ ಚೆನ್ನಾಗಿದೆ. ಅಲ್ಲೇ ಜಿಂಕೆ ಕೂಡ ಇದ್ದು ನೋಡ್ಕೊಂಡು ಆರಾಮಾಗ ಒಂದು ಏನೋ ಒಂದು ಖುಷಿ ಆ ಜಾಗದಲ್ಲಿ ಹೋಗ್ತಿದ್ರೆ. ಒಳ್ಳೆ ಅದ್ಭುತ ಅದ್ಭುತ ಥರ ಇದೆ. ನಮ್ಮ ಚಾಮರಾಜನಗರದಲ್ಲಿ ಇಂಥ ಪ್ಲೇಸ್ ಲೊಕೇಶನ್ ಇರೋ ವಿಷಯನೇ ಗೊತ್ತಿರಲಿಲ್ಲ ಸ್ನೇಹಿತರೆ. ಅದು ಏನಂತ ನಮ್ಮ ಫ್ರೆಂಡ್ಸ್ ಮಾತ್ರ ಕರ್ಕೋಗಿದ್ದು, ಒಳ್ಳೆ ಲೊಕೇಶನ್ ಇದೆ ಬಾ ಅನ್ಕೊಂಡು. ಸೇಮ್ ಕೊಡಗು ಥರನೇ ಇರೋದು. ನಾನು ಕೊಡಗು ಅನ್ಕಂಡು ಫೀಲ್ ಆಗಿತ್ತು ನನಗೆ. ಆ ಕೊಡಗು ಥರನೇ ಎಲ್ಲೇ ನಾನು ಕೊಡಗಲ್ಲೇ ಇದ್ದೀನಿ, ಕೊಡಗಲ್ಲೇ ವೀಡಿಯೋ ಮಾಡ್ತಿದ್ದೀನಿ ಅಂತಲೇ ಅನ್ಕೊಂಡಿದ್ದು. ನೋಡಿ, ಸೇಮ್ ಅಲ್ಲಿಗೂ ಇಲ್ಲಿಗೂ ಏನು ವ್ಯತ್ಯಾಸನೇ ಇಲ್ಲ. ಸೇ ಕೊಡಗಲ್ಲಿ ಹೆಂಗೆ ಕಾಫಿ ತೋಟ ಹಾಕಿದ್ದಾರೆ, ಇಲ್ಲೂ ಕೂಡ ಕಾಫಿ ಮೆಣಸು ಎಲ್ಲನೂ ಬೆಳೀತಾರೆ. ನಾನು ಅಬ್ಸರ್ವ್ ಮಾಡ್ದಲ್ಲ, ನೋಡಿದೆ, ಪರವಾಗಿಲ್ಲ, ಒಳ್ಳೆ ಪ್ಲೇಸ್ ಕೂಡ. ವಿಸಿಟ್ ಮಾಡಿ ಒಂದು ಸತಿ, ಅದ್ಭುತ ಆಗಿದೆ. ಒಂದ್ಸಲ ನೋಡಿ, ವಿಸಿಟ್ ಮಾಡಿ ನೋಡಿ. ಹೋಗಿರೋರಿಗೆ ಮಾತ್ರ ಅಲ್ಲಿ ಗೊತ್ತಿರೋದು. ಇಲ್ಲಿ ಇನ್ನೊಂದು ವಿಷಯ, ಫೋಟೋ ಮತ್ತು ವೀಡಿಯೋ ಮಾಡೋಂಗಿಲ್ಲ, ಹಂಗಾದ್ರೂ ನಾನು ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ದೂರಲ್ಲಿ ಮಾಡೋಂಗಿಲ್ಲ ಅಷ್ಟೇ.
ಸ್ನೇಹಿತರೆ, ಒಂದು ಹತ್ತು ನಿಮಿಷ ನಿಲ್ಲಿಸಿದ್ದು, ಯಾಕಂತಂದರೆ ಅಲ್ಲಿ ಏನಾರ ತಿನ್ಕೊಂಡು ಹೋಗಮ್ಮ ಅಂದ್ಬಿಟ್ಟು. ಅಲ್ಲಿ ತಿನ್ಕೊಂಡು ಮುಂದೆ ಪ್ರಯಾಣ ನಮ್ಮ ಹೋಗಿದ್ದು. ಸೇಮ್ ಹಿಮಾಲಯ ಹಿಮಾಲಯ ನೋಡ್ದಾಗೆ ಆಗೋಯ್ತು ನಮಗೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಏನು ಬೆಟ್ಟ ಗುಡ್ಡ ಹೊಸಿ ಫುಲ್ಲು ಎತ್ತರ ಎಲ್ಲ ಅದು ದೇವಸ್ಥಾನ ಇರೋದು, ಟೆಂಪಲು. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಒಳ್ಳೆ ಸೂಪರ್ ಪ್ಲೇಸ್ ಅದು. ಬೆಳಗಿರಿನ ಬೆಟ್ಟ, ಈ ಬೆಟ್ಟ ಯಾರಿಗೂ ಗೊತ್ತಿಲ್ಲ ಹೇಳಿ, ಪ್ರತಿಯೊಬ್ಬರಿಗೆಲ್ಲ ಗೊತ್ತಿರುತ್ತೆ. ನಮ್ಮ ಚಾಮರಾಜನಗರ ಡಿಸ್ಟಿಕ್ಕು ಮತ್ತು ಹೊರಗಡೆ ಜನಕ್ಕೆಲ್ಲ ಗೊತ್ತಿರುತ್ತೆ. ಸ್ನೇಹಿತರೆ, ಇದು ಬೆಳಗಿರಿನ ಬೆಟ್ಟ ಇರೋದು ಯಳಂದೂರಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನಮ್ಮ ಯಳಂದೂರ ಮುಖಾಂತರನೇ ಹೋಗ್ಬೇಕು. ಒಂದು ಕೆ ಗುಡಿ ಅಂತ ಇರುತ್ತೆ, ಆ ಕಡೆ ಕೂಡ ನಮ್ಮ ಚಾಮರಾಜನಗರ ಡಿಸ್ಟಿಕ್ ಕೂಡ ಹೋಗ್ಬೋದು. ನಮ್ಮ ಆಲ್ರೆಡಿ ಧೂಪ ತಗೊಂಡು ಧೂಪ ಹಾಕ್ತಿದ್ದೀವಿ ನಮ್ಮ ಸ್ನೇಹಿತರು ನಾವು. ನೋಡಿ, ದೇವಸ್ಥಾನ ಒಳಗಡೆ ನಾವು ಹೋಗೋಣ ಸ್ನೇಹಿತರೆ. ಇವಾಗ ಸ್ನೇಹಿತರೆ, ನಮ್ಮ ಧೂಪ ಹಾಕ್ತಿರೋದು ಬಲ ಕೈಲಿನೇ, ಯಾಕಂದರೆ ಕ್ಯಾಮೆ ಕ್ಯಾಮ್ರಾ ಹಿಡ್ಕೊಂಡಿರ್ಬೇಕಾದ್ರೆ ಎಡ ಕೈಲಿ ಥರ ಕಾಣುತ್ತೆ. ಈ ವಿಡಿಯೋಗಳು ಎಲ್ಲಿ ಹಂಗೇನೆ ಕಾಣೋದು. ಸ್ನೇಹಿತರೆ, ನಮ್ಮ ಹೋಗಿದ್ದೆ ಒಂದು ಸ್ವಲ್ಪ ಲೇಟ್ ಆಗೋಯ್ತು, ಯಾಕಂದರೆ ಊರು ಬಿಡೋಗ್ಲಿ ಒಂದು ಗಂಟೆ ಆಗಿತ್ತು. ಒಂದು ಗಂಟೆಲಿ ಹೋದಾಗ ನಮ್ಮ ಅಲ್ಲಿಗೆ ಏಳುವರೆಗೆ ಅಲ್ಲಿ ತಲುಪಿದ್ದು, ಏಳುವರೆ ಮೂರು ಗಂಟೆ ಆಗಿತ್ತು. ನೋಡಿ, ಇವಾಗ ನಮ್ಮ ದೇವಸ್ಥಾನ ಟೆಂಪಲ್ ಮೇಲ್ಗಡೆ ಹೋಗ್ತಾಯಿದ್ದೀವಿ. ಮಾಮೂಲಿ ಧೂಪ ಎಲ್ಲ ಹಾಕ್ಬಿಟ್ಟು ಮೇಲ್ಗಡೆ ವಿಸಿಟ್ ಮಾಡೋಣ ಸ್ನೇಹಿತರೆ. ಧೂಪ ಎಲ್ಲ ಹಾಕ್ಬಿಟ್ಟು ಆರಾಮಾಗಿ ಮೇಲ್ಗಡೆಗೆ ಮೆಟ್ಲು ಹತ್ಕೊಂಡು ನೋಡಿ ನಾಮ ಬರೀತಾರೆ, ನಾಮ ಹಾಕ್ಸ್ಕೊಬಿಟ್ಟು ಹಂಗೆ ಒಂದು ನಾಮ ಬರೆಸ್ಕೊಂಡು ನನ್ನ ಮಗನೇ ಇಲ್ಲ. ಆಲ್ರೆಡಿ ಅವನು ಊಟ ಮಾಡೋಕೆ ಊಟ ಇಷ್ಟೇ ಇಲ್ಲಿಗೆ ಹೊಂಟೋಗಿದ್ದಾನೆ ಊಟ ಮಾಡೋದಕ್ಕೆ. ಅವನು ಹುಡುಕೊಂಡು ಮತ್ತೆ ಹುಡುಕ್ತಾಯಿದ್ದೀನಿ, ಸಿಗ್ತಾಯಿಲ್ಲ. ಎಲ್ಲಿ ಹೋಗ್ಬಿಟ್ಟ ಅನ್ನೋದು ಒಂದು ಸ್ವಲ್ಪ ಗಾಬರಿ ಆಯಿತು. ಆಲ್ರೆಡಿ ನಮ್ಮ ಹುಡುಗನ ಜೊತೇಲಿ ಹೊಂಟೋಗಿದ್ದ. ಆವಾಗ ಹೋಗಿ ಊಟ ಇಲ್ಲಿ ನೋಡಿದಾಗ ಊಟ ಮಾಡೋ ಜಾಗದಲ್ಲಿ ಆವಾಗ ಒಂದು ಸ್ವಲ್ಪ ನೆಮ್ಮದಿ ಆಯಿತು. ನೋಡಿ, ಮುಂದೆ ಮುಂದ್ಗಡೆ ಊಟ ಮಾಡೋ ಆಪೋಸಿಟಲ್ಲಿ ಈ ಥರ ನಮ್ಮ ಇವು ಕಾಣುತ್ತೆ. ಇವು ಮತ್ತು ಬೆಳಗಿನಾಗೆ ಬರಬೇಕು ಸ್ನೇಹಿತರೆ, ಚೆನ್ನಾಗಿರುತ್ತೆ. ಹೆಂಗಿದ್ರೆ ಬೆಳಗಿನಾಗ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಹೊತ್ತಿಗೆ ಅಲ್ಲೇ ಇರಬೇಕು. ಹಂಗಾದ್ರೆ ಒಂದು ಬಿಂದಾಸ ನೋಡ್ಕೊ ಬರ್ಬೋದು. ನಾವು ಹೋಗಿದ್ದೆ ಲೇಟ್ ಆಗೋಯ್ತು. ಅದರಿಂದಾಡಿ ನೋಡಿ ಹೆಂಗಿದೆ ಲೊಕೇಶನ್ ಅಂತಂದರೆ ಇವು ಸಖತ್ತಾಗಿ ಕಾಣುತ್ತೆ ಸ್ನೇಹಿತರೆ. ಇದಾದಮೇಲೆ ನಾವು ಹೊರಟಿದ್ದು ಕೆ ಗುಡಿ. ಅಲ್ಲಿಗೆ ಹೊರಡಬೇಕು ಅಂತಂದರೆ ಆವಾಗಲೇ ಫುಲ್ಲು ಲೇಟ್ ಆಗೋಯ್ತು. ಯಾಕಂದರೆ ಮೂರುವರೆ ನಮ್ಮ ಇಲ್ಲಿ ಬಿಡಾಗ, ಅಲ್ಲಿಗೆ ಹೋಗ್ಬೇಕಾದ್ರೆ ನಾಲ್ಕುವರೆ. ನೋಡಿ, ಅಲ್ಲಿಂದ ದೇವಸ್ಥಾನದಿಂದ ಬಂದು ಒಂದು ಹತ್ತು ನಿಮಿಷ ಟೀ ಕುಡಿಯೋಣ ಅಂದ್ಬಿಟ್ಟು ಎಲ್ಲ ಹುಡುಗರೆಲ್ಲ ಸೇರ್ಕೊಂಡು ಟೀ ಕುಡಿತಾಯಿದ್ದೀವಿ.
ಇಲ್ಲಿಗೆ ಬಂದು ಟಿಕೆಟ್ ಕೇಳಿರೋ ಹೊತ್ತಿಗೆ ಟಿಕೆಟು ನಾನ್ನೂರೈವತ್ತು ರೂಪಾಯಿ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅದಕ್ಕೂ ಒಪ್ಕೊಂಡು ನಾನ್ನೂರೈವತ್ತು ರೂಪಾಯಿಗೆ. ಮತ್ತು ಅಲ್ಲಿ ಜೀಪ್ನವರು ಮಾಮೂಲಿ ಒಳಗಡೆ ಕರ್ಕೊಂಡು ಹೋಯ್ತಾರಲ್ಲ, ಅವ್ರನ್ನ ಕೇಳ್ದಕ್ಕೆ ಆಗಲ್ಲಪ್ಪ ಟೈಮ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರು. ಟೈಮ್ ಆಗಿರೋತ್ತಿಗೆ ಇನ್ನೇನು ಮಾಡೋಕ್ಕಾಗತ್ತೆ, ಇನ್ನೊಂದು ದಿನ ಬರೋಣ ಅಂತ ಪ್ಲ್ಯಾನಿಂಗ್ ಹಾಕ್ಕೊಂಡು ಅಲ್ಲಿರೋಂಥ ಪ್ಲೇಸ್ಗಳ ಜಾಗ ಎಲ್ಲ ನಾವು ವೀಡಿಯೋ ಮಾಡ್ಕೊಂಡು, ಮತ್ತು ನಮ್ಮ ಕೊಡಗಲ್ಲಿ ಸಿಕ್ಕಂಥ ಚಕ್ಕೋತಣ್ಣು ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡು ನಮ್ಮ ಪ್ರಯಾಣ ಮತ್ತೆ ಹಿಂದಕ್ಕೆ ರಿಪೀಟ್ ಬಂದು, ಏನು ಗುರು ಅವು ಸಿಕ್ಕಾಪಟ್ಟೆ ಮಳೆ, ಹೆವಿ ಮಳೆ, ಏನೂ ಮಾಡೋಕ್ಕಲ್ಲ. ಆವತ್ತು ಓಡ್ ಹೊರಡೋವಾಗೆ ನಮಗೆ ಸ್ವಲ್ಪ ಲೇಟ್ ಆಗೋಯ್ತು. ಮಳೆ ಬರುತ್ತೆ ಅನ್ನೋದು ಗುಡುಗ್ತಿತ್ತು, ಸಿಕ್ಕಾಪಟ್ಟೆ ಮಳೆ. ಹಂಗೆ ಹಿಂಗೋ ವೀಡಿಯೋಗಳು ಮಾಡ್ಕೊಂಡು ನೋಡಿ ನಮ್ಮ ಹುಡುಗರು ಅಲ್ಲೇ ಕೇಳ್ತಿದ್ದಾರೆ ಟಿಕೆಟ್ ಎಷ್ಟು ಟಿಕೆಟ್ ಎಷ್ಟು ಅನ್ಕೊಂಡು. ಹಂದಿ ಕೂಡ ಅದನ್ನೂ ವೀಡಿಯೋ ಮಾಡಿದ್ವಿ. ಏನು ನನ್ನೇ ಗುಮ್ಮ ಮಟ್ಟಿಗೆ ನೋಡ್ತಿತ್ತು. ಸರಿ ಇದು ಬೇಡ ಅಂದ್ಬಿಟ್ಟು ಸೈಡ್ಗೆ ಹೋಗಿ ನಮ್ಮ ಜಿಂಕೆಗಳಿತ್ತು, ಜಿಂಕೆಗಳು ವೀಡಿಯೋ ಮಾಡಮ್ಮ ಅಂದ್ಬಿಟ್ಟು ಹೋಯ್ತಾ ಇದ್ದೆ, ಜಿಂಕೆಗಳು ವೀಡಿಯೋ ಮಾಡೋಣ ಅಂತ. ಆಲ್ರೆಡಿ ಅಲ್ಲಿದ್ದಾವೆ ಒಂದು ನಲ್ವತ್ತೈವತ್ತು ಜಿಂಕೆ. ಸರಿ ಅಂದ್ಬಿಟ್ಟು ಐವತ್ತು ಜಿಂಕೆನೂ ವೀಡಿಯೋ ಕವರ್ ಮಾಡೋಣ ಅಂದ್ಬಿಟ್ಟು ನೋಡಿದೆ. ಎಲ್ಲೋ ಜೂಮ್ ಹಾಕಿ ಮಾಡಿದೆ, ಜೂಮ್ ಒಂದೊಂದು ಸ್ವಲ್ಪ ಕಾಣುತ್ತೆ, ಒಂದೊಂದು ಸ್ವಲ್ಪ ಕಾಣೋದಿಲ್ಲ. ಸರಿ ಅಂದ್ಬಿಟ್ಟು ಮತ್ತೆ ರಿವರ್ಸ್ ತೆಗೆದ್ಬಿಟ್ಟು ನನ್ನ ಮಗನ ಕರೆದ್ಬಿಟ್ಟು ನನ್ನ ಮಗನ ಹಾಕೊಂಡು ವೀಡಿಯೋ ಮಾಡಿದೆ. ಸ್ನೇಹಿತರೆ, ಮಳೆ ಅವತ್ತು ಸಿಕ್ಕಾಪಟ್ಟೆ. ನಮ್ಮ ಹುಡುಗರೆಲ್ಲ ಮಳೇಲಿ ನೆನ್ಕೊಂಡು ಬಜ್ಜಿ ತಿನ್ನೋಕ್ಕಂತ ಒಂದು ಅಂಗಡಿಗೆ ಹೋದವು. ಸಿಕ್ಕಿದ ಒಂದು ಚಾನ್ಸ್ ಅಂದ್ಬಿಟ್ಟು ಎಲ್ಲ ಖಾರ ಪಾರ ಎಲ್ಲ ಹಾಕೊಂಡು ಒಂದೇ ಸಲ ಜಡಿತಿದ್ದಾರೆ. ಯಾಕಂದರೆ ಚಳಿ ಏಟು ಮಳೆ ಆಲ್ರೆಡಿ ಎಲ್ಲ ನೆಂದೋಗಿದ್ದೀವಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.